ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದ್ರ ತೋಳಿನ ಉದ್ದ ಕಡಿಮೆ ಇದೆ, ಆದರೆ ನಾನಿಲ್ಲಿ ಉದ್ದವನ್ನು ಹೆಚ್ಚಿಗೆ ಇಡ್ತಾ ಇದ್ದೀನಿ. ಅಂದರೆ ಅಲ್ಲಿ ಏನು ಮಾಡಿಸ್ಕೊಂಬಂದು ಕೊಟ್ಟಿದ್ದಾರೆ ಅಷ್ಟನ್ನು ಇಡ್ತಾ ಇದ್ದೀನಿ. ಇಷ್ಟುದ್ದ ಎಲ್ಲ ಬೇಡ, ಇಷ್ಟುದ್ದ ಇಟ್ಕೊಳಲ್ಲ ಅವರು. ಒಂದು ಇಲ್ಲಿವರೆಗೂ ತೆಗೆದುಕೊಳ್ಳೋಣ, ಇಲ್ಲಿ ಇಷ್ಟು ತೆಗೆದುಕೊಳ್ಳೋಣ, ರೆಡಿ ಇಷ್ಟು ತೆಗೆದುಕೊಳ್ಳೋಣ. ಇದು ಬಂದು ಸೆಂಟ್ರಿಗೆ ಬರೋ ಥರ ನೋಡಿಕೊಂಡು ನಾನಿಲ್ಲಿ ಫಸ್ಟು ಲೈನಿಂಗನ್ನು ಕಟ್ ಮಾಡ್ಕೊಬೇಕಲ್ವಾ, ಹಂಗಾಗಿ ಎಷ್ಟು ಬರುತ್ತೆ ನೋಡ್ಕೊತೀನಿ. 7.5 ಬರುತ್ತೆ ಉದ್ದ, ತೋಳಿನ ಉದ್ದ 7.5 ತೊಗೊತಾ ಇದ್ದೀನಿ. ಅದಕ್ಕೆ 1 ಇಂಚ್ ತೆಗೆದುಕೊಂಡು 8.5 ಇಂಚನ್ನು ನಾನಿಲ್ಲಿ ತೆಗೆದುಕೊತೀನಿ. 8.5 ಇಂಚನ್ನು ತೆಗೆದುಕೊಳ್ಳೋಣ. ಇವರು ಹೇಳ್ಬೇಕು ಅಂದರೆ ಇಲ್ಲಿ ಒಂದು ಫ್ಲವರ್ ಕೊಡಬೇಕಾಗಿತ್ತು, ಆದರೆ ಕೊಟ್ಟಿಲ್ಲ, ಹಿಂಗೆ ಕೊಟ್ಟಿದ್ದಾರೆ. ತೊಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸ್ವಾತಿ ಮಾಡಿಕೊಟ್ಟಾಗ ಅವಳು ತುಂಬ ಬೊಟಿಕ್ ಇರೋದ್ರಿಂದ ಅವಳದು ಏನು ಮಾಡ್ತಾರೆ, ಪ್ರೊಫೆಷನಲ್ ಥರ ಯೋಚನೆ ಮಾಡಿಬಿಟ್ಟು ನೀಟಾಗಿ ಮಾಡಿಕೊಡ್ತಾರೆ. ಆದರೆ ಕೆಲವರು ಬರೀ ವರ್ಕ್ ಮಾಡೋರೇ ಇರ್ತಾರೆ ನೋಡಿ, ಅವ್ರಿಗೆ ಅಷ್ಟು ನಾಲೆಡ್ಜ್ ಇರಲ್ಲ ಅಂದ್ಕೊಂಡಿದ್ದೀನಿ. ಹಂಗಾಗಿ ಅಲ್ಲೇನು ಕಟಿಂಗ್ ಮಾಸ್ಟರ್ ಇರ್ತಾರೆ, ಅವ್ರು ಮಾರ್ಕಿಂಗ್ ಹಾಕ್ಕೊಡ್ತಾರೆ, ಆವಾಗ ಅವ್ರು ಕರೆಕ್ಟಾಗಿ ಮಾಡ್ತಾರೆ. ಇಲ್ಲಿ ಏನಾಗುತ್ತೆ, ಅವರು ಅವರೇ ಓನಾಗಿ ಮಾರ್ಕ್ ಹಾಕೊಂಡು ಮಾಡೋದ್ರಿಂದ ವರ್ಕ್ ಮಾಡೋರು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾರೆ, ತೊಂದರೆ ಇಲ್ಲ. ನಾವು ಕಟಿಂಗ್ ಮಾಡಬೇಕಾದ್ರೆ ನೋಡ್ಕೊಂಡು ಮಾಡಿದ್ರೆ ಆಯಿತು. ಇಲ್ಲಿ ಎಡ್ಜು ಕರೆಕ್ಟ್ ಇಲ್ಲ ಅಂತ ಕಟ್ ಮಾಡಿದ್ದೀನಿ. ತೋಳಿನ ಉದ್ದ ಜಾಸ್ತಿ ಇರೋದ್ರಿಂದ ನಾನು ಇಲ್ಲಿ ಉದ್ದ ತಗೊಂಡಿದ್ದೀನಿ, ಅಡ್ಡಡ್ಡ ತಗೊತಿಲ್ಲ, ಉದ್ದುದ್ದ ತಗೊತಾ ಇದ್ದೀನಿ. ರೆಡಿ ಬಂದು 7.5 ಇಂಚಿದೆ. ನಂದು ಸ್ಲೀವ್ ಲೆಂತ್ ಬಂದು 7.5 ಇಂಚು. ಅಲ್ಲೇನು ವರ್ಕಿಗೆ ಕೊಟ್ಟಿದ್ದಾರೋ ಅಥವಾ 8 ಇಂಚ್ ಅಂದ್ಕೊಳ್ಳೋಣ, 8 ಇಂಚ್ ತೆಗೆದುಕೊಳ್ಳೋಣ. 1 ಇಂಚು ನಾನು 9 ಇಂಚ್ವರೆಗೂ ನಾನು ಮಾರ್ಜಿನ್ ಸೇರಿಸಿ 9 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಅಲ್ಲಿ ವರ್ಕ್ ಮಾಡಿರೋದೇ ಅಷ್ಟು, ನಾನು ಅಷ್ಟನ್ನು ತಗೊತೀನಿ ನೋಡಿ. ಇಷ್ಟು. ತೋಳಿನ ಡೌನಿಂಗ್ ಬಂದು 3 3 3.25ವರೆಗೂ ನಾನು ಏನು ಮಾಡ್ತೀನಿ, ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಆರ್ಮೋಲ್ ರೌಂಡಿಂಗ್ ಬಂದು ನೀವು ಕರೆಕ್ಟಾಗಿ ತೆಗೆದುಕೊಳ್ಳಿ ಫ್ರೆಂಡ್ಸ್, ಯಾರ್ಯಾರ ಹೇಳಿದ್ದು ಅದೆಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ. ಆರ್ಮೋಲ್ ರೌಂಡಿಂಗ್ ನಾವು ಅಳತೆ ತೊಗೊಬೇಕಾದ್ರೂ ಹಿಂಗೆ ತೆಗೆದುಕೊಂತೀವಿ, ಸ್ಟಿಚಿಂಗ್ ಮಾಡ್ಬೇಕಾದ್ರೂ ಹಿಂಗೆ ತೆಗೆದುಕೊಳೋದ್ರಿಂದ ಅದು ಕರೆಕ್ಟಾಗೇ ಬರುತ್ತೆ. ಹಿಂಗೆ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಎಷ್ಟಿದೆಯೋ ಅಷ್ಟನ್ನು ನೋಡಿಕೊಂಡು 8 ಇಂಚು ಅಂದ್ಕೊಳ್ಳೋಣ. 8 ಇಂಚ್ ಐತೆ. ಇಲ್ಲಿ ಎಲ್ಲಿಗೆ ಬರುತ್ತೋ 8 ಇಂಚ್ ನೋಡಿಕೊಂಡು ನಾನು ಏನು ಮಾಡ್ತೀನಿ, ಮಾರ್ಕಿಂಗನ್ನು ಹಾಕ್ತೀನಿ. ಇಷ್ಟು ಬೇಕು ಅವ್ರಿಗೆ. ನಾವಿಲ್ಲಿ ತೋಳನ್ನು ಮತ್ತು ಮೇಲ್ಗಡೆ ಪಾರ್ಟನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ನೋಡಿ, ಈ ರೀತಿಯೇ ಕೊಟ್ಕೊಳ್ಳಿ, ಮೇಲೂ ಬೇಡ ಕೆಳಗಡೆನೂ ಬೇಡ. ಇದು ಬಂದು ಹಿಂಗೆ ಬರುತ್ತೆ ತೋಳು. ಮತ್ತು ಇಲ್ಲಿ ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ತೀನಿ, ಯಾಕಂದರೆ 2 ಇಂಚು ನಮಗೆ ಮಾರ್ಜಿನ್ಗೋಸ್ಕರ ಬೇಕಲ್ವಾ, ಅದಕ್ಕೋಸ್ಕರ. ನಾನಿಲ್ಲಿ ತೋಳನ್ನು ಆಮೇಲೆ ಕಟ್ ಮಾಡ್ಕೊಳ್ಳೋಣ, ಏನು ಲೈನಿಂಗ್ ಮೇಯ್ನು ಬಟ್ಟೆನ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಈಗ ಉಳಿದಿರೋ ಅಂತಹ ಬಟ್ಟೆ ಏನಿದೆ ಈಗ ಇರೋದು ಟ್ವಿಸ್ಟ್ ಬ್ಯಾಕಲ್ಲಿ ಫ್ರಂಟಲ್ಲಿ ಸೇಮ್ ಏನು ವರ್ಕ್ ಮಾಡಿಕೊಟ್ಟಿದ್ದಾರೋ ಅದೇ ಥರ ತಗೊತೀನಿ. ಆದರೆ ಬ್ಯಾಕಲ್ಲಿ ಮಾತ್ರನೇ ನಾನು ಏನು ಮಾಡ್ತಾ ಇದ್ದೀನಿ, ನೆಕ್ಕಿನ ಅಗಲ ಕಡಿಮೆ ತೊಗೊತೀನಿ. ಅದ್ರೊಳಗೆ ಹೆಂಗೆ ನೆಕ್ ಕಡಿಮೆ ಮಾಡ್ತೀನಿ ಅನ್ನೋದು ಕೂಡ ಸ್ಟಿಚ್ ಮಾಡಬೇಕಾದ್ರೆ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ, ಆ ಥರ ಮಾಡ್ಕೊಳ್ಳಿ. ನಿಮ್ಮ ಅವಾಗೇನಾಗುತ್ತೆ ನಿಮಗೆ ಯಾವುದೇ ಒಂದು ಶೋಲ್ಡರ್ ಡ್ರಾಪ್ ಆ ಥರದ್ದೇನೂ ಆಗಲ್ಲ. ಮೇಯ್ನ್ ಏನಪ್ಪ ಅಂದರೆ ಕೆಲವರೆಲ್ಲ ಹೇಳ್ತಿರ್ತಾರೆ, ಕೆಲವರು ಒಂದ್ ಸ್ವಲ್ಪ ಏಜ್ ಆಗಿರೋರು ವರ್ಕ್ ಮಾಡಿಸ್ಕೊಂತಾರೆ. ನೀವು ಡೋರಿ ಇಡೋದಾದ್ರೆ ತೊಂದರೆ ಇಲ್ಲ, ಸೇಮ್ ಇಟ್ಕೊಳ್ಳಿ. ಅಲ್ಲಿ ಏನು ಸ್ಟ್ರೈಟ್ ಮಾಡ್ಕೊಟ್ಟಿದ್ರೆ ಹಂಗೆ ಸ್ಟಿಚ್ ಮಾಡ್ಕೊಡಿ, ಏನು ಪ್ರಾಬ್ಲಮ್ ಆಗಲ್ಲ. ಅಕಸ್ಮಾತ್ ಕೆಲವರೇನು ಅಂದ್ರೆ ಡೋರಿ ಬೇಡ ಅಂತ ಹೇಳ್ತಾರೆ. ಒಂದ್ ಸ್ವಲ್ಪ ಏಜ್ ಆಗಿರೋರು, ಒಂದು 50+, 55+ ಆಗಿರೋರು, ಅಂದ್ರೆ 55 ವರ್ಷ ಮೇಲ್ಪಟ್ಟು, 50 ವರ್ಷ ಮೇಲ್ಪಟ್ಟವರು ಕೆಲವರು ಡೋರಿಯನ್ನ ಇಷ್ಟಪಡಲ್ಲ ಫ್ರೆಂಡ್ಸ್. ಅಂಥವ್ರಿಗೆ ನೀವೇನ್ ಮಾಡ್ಬೇಕಾಗುತ್ತೆ, ಈ ಏನು ನಾನು ಮಾಡ್ತಾ ಇದ್ದೀನಿ ಈ ತರ ಮಾಡಿ. ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದೇ ಇಲ್ಲ. ಬೇಕಾದ್ರೆ ನಾನು ಟೈಲರಿಂಗ್ ಮಾಡೋದನ್ನೇ ಬಿಡ್ತೀನಿ, ನೀವು ಇದು ರೂಲ್ಸನ್ನು ಫಾಲೋ ಮಾಡಿ. ನೀವು ಡ್ರಾಪ್ ಆದ್ರೆ ಬೇಕಾದ್ರೆ ನಾನು ನೀವು ಹೇಳಿದ ಥರನೇ ಹಿಂಗೆ ಕಡಿಮೆ ನೆಕ್ಕನ್ನು ಆಗಲ್ಲ. ಬ್ಯಾಕ್ ಪಾರ್ಟ್ ಮಾತ್ರ, ಫ್ರಂಟ್ ಪಾರ್ಟ್ ಎಲ್ಲ ನಾನು ಹೇಳ್ತಾ ಇರೋದು. ಬ್ಯಾಕ್ ಪಾರ್ಟಲ್ಲಿ ತಗೊಂಡು ಕಟ್ ಮಾಡಿದ್ವಿ, ಸೇಮ್ ತಗೊಂಡು ಕಟ್ ಮಾಡಿದ್ರೆ ಡ್ರಾಪ್ ಆಗುತ್ತೆ ಫ್ರೆಂಡ್ಸ್. ಫ್ರಂಟು ಮತ್ತು ಬ್ಯಾಕು ತಗೊಂಡು ಕಟ್ ಮಾಡಿದ್ರೆ ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಫ್ರಂಟಲ್ಲಿ ಜಾಸ್ತಿ ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಳೋದ್ರಿಂದ ಯಾವುದೇ ಡ್ರಾಪ್ ಆಗಲ್ಲ. ನೋಡಿ, ಇಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ತಗೊತಾ ಇದ್ದೀನಿ ನಾನು. ಬ್ಲೌಸ್ ಉದ್ದ ಬಂದು 15 ಇಂಚಿದೆ. ಬ್ಲೌಸ್ ಉದ್ದ ಬಂದು 15 ಇಂಚು. 15 ಇಂಚಿಗೆ ನಾನು ಮಾರ್ಕ್ ಹಾಕೊಂಡು ಪ್ಲಸ್ 1 ಇಂಚು ಮಾರ್ಜಿನ್ಗೋಸ್ಕರ ನಾವು ತಗೊಂಡ್ಲೇಬೇಕು. 16 ಇಂಚಿಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಮತ್ತೆ ಇನ್ನೊಂದು ಟಿಪ್ಸ್ ಏನಪ್ಪಾ ಅಂತ ಅಂದ್ರೆ, ಯಾವುದೇ ಬ್ಲೌಸ್ ಆಗಿರ್ಲಿ ಬ್ಯಾಕ್ ಪಾರ್ಟ್ ಅಲ್ಲಿ 3/4 ಇಂಚು ಕಡಿಮೆ ಮಾಡಿ ಎದೆ ಸುತ್ತಳತೆಗಿಂತ ಹಿಂಭಾಗದಲ್ಲಿ ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ಬೇಕಾದ್ರೆ, ಅಂದ್ರೆ ಹಿಂದಿನ ಪಾರ್ಟ್ ಅನ್ನ ಏನ್ ಬೆನ್ನಿನ ಪಾರ್ಟ್ ಐತೆ ಅದನ್ನ ಕಟ್ ಮಾಡ್ಬೇಕಾದ್ರೆ ಎದೆ ಸುತ್ತಳತೆಗಿಂತ 3/4 ಇಂಚು ಕಡಿಮೆ ಮಾಡಿ, ಅವಾಗ ಚೆನ್ನಾಗ್ ಬರುತ್ತೆ. ಇದಕ್ಕೆ ಫ್ರಂಟ್ ಅಲ್ಲಿ 1/4 ಇಂಚ್ ಆಡ್ ಮಾಡಿ, ಅಂದ್ರೆ ಸೇರಿಸ್ಕೊಳ್ಳಿ. ಅಲ್ಲಿಗೆ 1 ಇಂಚು ವೇರಿಯೇಷನ್ ಬರುತ್ತೆ ನಮ್ಗೆ, 1 ಇಂಚ್ ವೇರಿಯೇಷನ್ ಬರುತ್ತೆ. ಫ್ರಂಟಲ್ಲಿ ಯಾವುದೇ ಗ್ಯಾಪ್ ಅನ್ನೋದು, ಅಂದ್ರೆ ಫ್ರಂಟಲ್ಲಿ ಕೆಲವೊಂದ್ಸಲ ಇಲ್ಲಿ ಗ್ಯಾಪ್ ಬರುತ್ತಲ್ಲ, ಆ ಥರ ಎಲ್ಲ ಬರಲ್ಲ ಅಷ್ಟೇ, ಇನ್ನೇನು ಇಲ್ಲ. ನೋಡಿ, ಇಲ್ಲಿ ಇಟ್ಕೊಂಡು ಎದೆ ಸುತ್ತಳತೆ ಏನಿದೆಯೋ ಅದನ್ನ ನೋಡಿ, 9.5 ಇದೆ. ಎದೆ ಸುತ್ತಳತೆ ಬಂದು 9.5 ಐತೆ. ಇದು ಬಂದು 38 ಎದೆ ಸುತ್ತಳತೆ. ಇದು 9.5 ಇರೋದ್ರಿಂದ ನಾನು 8 ಮುಕ್ಕಾಲ್ಗೆ ನೋಡಿ, 8 ಮುಕ್ಕಾಲ್ಗೆ ನಾನು 3/4 ಇಂಚನ್ನ ನಾನು ಕಡಿಮೆ ಮಾಡ್ತಾ ಇದ್ದೀನಿ. ಆಗುತ್ತೆ. ಇಲ್ಲಿ ಕಡಿಮೆ ಮಾಡೋದ್ರಿಂದ ನಾವು ಹಿಂದೆಗಡೆ ಏನು ಇಲ್ಲಿ ಕುಪ್ಪೆ ಬರುತ್ತೆ ಕಂಕ್ಳ ಹತ್ರ, ಅದನ್ನ ತಪ್ಪಿಸ್ಬೋದು. ಮತ್ತೆ ಬ್ಯಾಕಲ್ಲಿ ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ, ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ಹಂಗಾಗಿ ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ, ಏನು 2 ಇಂಚು ಮಾರ್ಜಿನ್ಗೋಸ್ಕರ ನೀವು ತಗೊಂಡ್ರಿ. ಈಗ ಬ್ಲೌಸಿನ ಉದ್ದ ತೆಗೆದುಕೊಂಡು ಮಾರ್ಜಿನ್ನು ಕೂಡ ಈ ಕಡೆ ಹಾಫ್ ಇಂಚ್ ಮಾರ್ಜಿನ್, ಈ ಕಡೆ ಹಾಫ್ ಇಂಚು ಮಾರ್ಜಿನ್. ನಾನು ಎರಡೂ ಸೈಡು ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಎರಡೂ ಸೈಡು ಕೂಡ ಮಾರ್ಜಿನ್ಗೆ ಅಂತ ಬಿಟ್ಟಿದ್ದೀನಿ. ಇಲ್ಲ ಹಾಫ್ ಇಂಚು, ಇಲ್ಲ ಹಾಫ್ ಇಂಚು ಬಿಟ್ಟಿದ್ದೀನಿ. ನಾನು ರೆಡಿ ಬಂದು ನೋಡಿ ಎಷ್ಟು ಸಿಗುತ್ತೆ ಅಂತ ತೋರಿಸಿದ್ದೀನಿ. ಬ್ಲೌಸ್ ಲೆಂತ್ ಎಷ್ಟಿದೆಯೋ ಅಷ್ಟು ರೆಡಿ ನಮಗೆ ಬ್ಲೌಸ್ ಅನ್ನೋದು ಸಿಗುತ್ತೆ, ಆಯ್ತಾ? ಈಗ ಇಲ್ಲಿ ನಾನು ನೆಕ್ಕಿನ ಅಗಲ ಬಂದು 2 ಇಂಚನ್ನ ತೆಗೆದುಕೊಂತಾ ಇದ್ದೀನಿ. ಆದ್ರೆ ಅಲ್ಲಿ ಬಂದು 2.5 ಇಂಚ್ ಅಥವಾ 3 ಇಂಚ್ವರೆಗೂ ಇರ್ಬೋದು, ನನಗೆ ಗೊತ್ತಿಲ್ಲ. ನೋಡ್ಬಿಡೋಣ ಒಂದು ನೆಕ್ಕಿನ ಅಗಲ ಎಷ್ಟಿದೆ ಅಂದ್ಬಿಟ್ಟು ನೋಡೋಣ, ಇವ್ರು ಎಷ್ಟು ಮಾಡಿದ್ದಾರೆ ಅಂತ ನೋಡೋಣ.
ನೋಡಿ, 6 ಇಂಚಸ್ ಅನ್ನ ತೆಗೆದುಕೊಂಡಿದ್ದಾರೆ. 3 ಇಂಚು ನೆಕ್ಕಿನ ಅಗಲ ತೆಗೆದುಕೊಂಡಿದ್ದಾರೆ. ಆದ್ರೆ ನಾನಿಲ್ಲಿ 3 ಇಂಚ್ ತೆಗೆದುಕೊಂತಿಲ್ಲ, 2 ಇಂಚನ್ನ ತೆಗೆದುಕೊಂತಾ ಇದ್ದೀನಿ. ಮತ್ತೆ ಶೋಲ್ಡರ್ ಬಂದು ಒಂದು 3.5 ಇಂಚ್ವರೆಗೂ ಇಟ್ಕೊಂತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ನಂಗೆ ತೆಗೆದುಕೊಂತಾ ಇದ್ದೀನಿ. ಯಾಕಂತ ಅಂದ್ರೆ ಆಮೇಲೆ ನಾವು ಇದು ಆರ್ಮೋಲ್ ರೌಂಡಿಂಗ್ ಮಾತ್ರ ಕರೆಕ್ಟಾಗಿ ತೆಗೆದುಕೊಂತೀನಿ, ಇದನ್ನ ಜಾಸ್ತಿ ತೆಗೆದುಕೊಂಡಿದ್ದೀನಿ. ಏನಾದರೂ ಅಕಸ್ಮಾತ್ ಒಂಚೂರು ಒಂದು ಕಾಲು ಇಂಚು ವೇರಿಯೇಷನ್ ಆಯ್ತು ಅಂದ್ರೂ ಕೂಡ ಮ್ಯಾನೇಜ್ ಮಾಡ್ಬೋದು ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟಲ್ಲಿ. ಹಂಗಾಗಿ ನಾನು ಇಲ್ಲಿಂದ ಇಲ್ಲಿಗೆ ಇದು 2 ಇಂಚನ್ನು ತೆಗೆದುಕೊಂಡಿದ್ದೀನಿ, ಇದು 3.5 ಇಂಚನ್ನು ತೆಗೆದುಕೊಂಡಿದ್ದೀನಿ. ಆದರೆ 2 ಇಂಚೆ ಬರೋ ಥರ ನೋಡ್ಕೊತೀನಿ, ಅದೇ ಥರ ಸ್ಟಿಚ್ಚನ್ನು ಮಾಡ್ತೀನಿ. ಅಕಸ್ಮಾತ್ ಇಲ್ಲಿ ಒಂದು ಸ್ವಲ್ಪ ಆಯಿತು ಅಂದರೆ ನಾವು ಹಿಂಗೆ ಟ್ರಿಮ್ಮನ್ನು ಮಾಡ್ಕೊಬೋದು. ನಾನು ಏನು ಇದ್ರಲ್ಲಿ ತೆಗೆದುಕೊಂಡಿದ್ದೆ, ಲಾಸ್ಟ್ ಫಿನಿಶಿಂಗ್ ಮಾಡಬೇಕಾದ್ರೆ 3 ಇಂಚ್ ಬರೋ ಥರ ಅದರೊಳಗೆ ನೋಡ್ಕೊತೀನಿ. ನಾನು ಮಾಡೋದನ್ನು ತೋರಿಸ್ತೀನಿ ಕೂಡ. ನಾನು ಇಲ್ಲಿಂದ ಬಂದು ಇವ್ರಿಗೆಲ್ಲ 38 ಇರೋದ್ರಿಂದ ನಾನು 6 ಇಂಚಸ್ವರೆಗೂ ನಾನು ಆರ್ಮೋಲ್ ಡೌನಿಂಗನ್ನು ತೆಗೆದುಕೊತೀನಿ. ಮತ್ತು ನೋಡ್ತಾ ಇರ್ಬೋದು, ನಾನು ಮಾಡಿದ್ದು ಇದನ್ನು ಬಿಟ್ಟು ನಾನು ಇಲ್ಲಿಂದ ತೆಗೆದುಕೊಂಡಿದ್ದೀನಿ 6 ಇಂಚನ್ನು. ಮತ್ತು ಇಲ್ಲಿಂದ ಒಂದು ಕಾಲನ್ನು ತೆಗೆದುಕೊಳ್ಳಿ. ನಿಮ್ಮ ಹತ್ರ ಒಂದು ಫ್ರೆಂಚ್ ಕರ್ವ್ ಇದ್ರೆ ದಯವಿಟ್ಟು ಅದರಲ್ಲಿ ಮಾರ್ಕ್ ಹಾಕೊಳ್ಳಿ, ಯಾಕಂದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ, ಒಂದು ಸ್ವಲ್ಪ ನೋಡಿ ಇಲ್ಲಿ ನಾನು ಇಟ್ಕೊಂಡಿದ್ದೀನಲ್ವ ಮಾರ್ಕು, ಒಂದು ಸ್ವಲ್ಪ ಒಳಗಡೆಗೆ ಬಂದೈತೆ, ತೊಂದರೆ ಇಲ್ಲ. ನಾನು ನಿಮಗೆ ತೋರಿಸ್ತೀನಿ. ನಾನು ಇಲ್ಲೇನು ಮಾರ್ಕ್ ಮಾಡಿದ್ದೀನೋ ಅಷ್ಟನ್ನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಒಳಗಡೆಗೆ ಬಂದಿದ್ದೀನಿ, ತೊಂದರೆ ಇಲ್ಲ. ಆದರೆ ಏನು ಇಲ್ಲಿ ಮಾರ್ಕ್ ಮಾಡ್ಕೊಬೇಕಾಗಿತ್ತು ಇದು ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ಈಗ ನಾವು ಡೀಪ್ ಏನು ನಾನು ತೆಗಿಯಕ್ಕೆ ಹೋಗಲ್ಲ, ಯಾಕಂದರೆ ನಮ್ಮದು ಡೀಪ್ ಏನಿದೆ ಅದು ಬ್ಲೌಸಲ್ಲಿ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿಂದ 4 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ, ಅಥವಾ 3.5 ಅಥವಾ 4 ಇಂಚಸ್ಗೆ ಒಂದು ಮಾರ್ಕ್ ಹಾಕೋಣ. ಇದು ಬಂದು ಡಾಟ್ ಪಾಯಿಂಟ್. ಈ ಡಾಟ್ ಪಾಯಿಂಟ್ ಏನಿದೆ ಇಲ್ಲಿಂದ ನೀವೇನು ಮಾಡಿ ಒಂದು ಹಾಫ್ ಇಂಚಷ್ಟು ನಾವು ಮೇಲ್ಗಡೆಗೆ ನಾವು ಹಿಂಗೆ ಕ್ರಾಸನ್ನು ಕೊಟ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಅನಿಸ್ತು ಅಂದರೆ ಒಂದು ಹೋಗ್ತಾ ಹೋಗ್ತಾನೆ ಒಂದು ಸ್ವಲ್ಪ ಸ್ಲೋಪ್ ಹಂಗೆ ಹಿಂಗೆ ಕೊಟ್ಕೊಳ್ಳಿ, ಅವಾಗ ಅಂಥ ವ್ಯತ್ಯಾಸ ಏನು ಆಗಲ್ಲ, ಅಂಥ ವ್ಯತ್ಯಾಸ ಆಗಲ್ಲ. ಇದು ಮಾಡಿದ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರೋದು, ಇಲ್ಲಾಂದ್ರೆ ಬರಲ್ಲ. ಮೊದಲೇ ಹೇಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದನ್ನ ಕ್ಲೀನಾಗಿ ನೀವು ಫಾಲೋ ಮಾಡಿ. ನೋಡಿ, ಇಲ್ಲಿ ನಾನು ಕರೆಕ್ಟಾಗಿ ಏನು ಬೇಕಾಗಿತ್ತು ಆರ್ಮೋಲು ಅಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮಾರ್ಜಿನ್ ಬಿಟ್ಟು ನಾನು 6 ಇಂಚನ್ನು ತೆಗೆದುಕೊಂಡಿದ್ದೀನಿ, ಯಾಕಂದರೆ ಇವ್ರದ್ದು ಒಂದು ಕೈ ಸಣ್ಣ, ಸ್ವಲ್ಪ ಕೈ ದಪ್ಪ ಇರೋದ್ರಿಂದ ಅಷ್ಟನ್ನು ತೆಗೆದುಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಇಲ್ಲಿ ಒಂದು ಕಾಲು ಇಂಚ್ ಅಷ್ಟೇ, ತುಂಬ ಎಲ್ಲ ಬೇಡ, ಒಂದು ಕಾಲು ಇಂಚು ಈ ಥರ ಸ್ಲೋಪನ್ನು ಕೊಟ್ಕೊಳ್ಳಿ, ಆಯಿತಾ? ಇಷ್ಟೇನೇನೆ, ಇನ್ನೇನಿಲ್ಲ. ಈಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಕೂಡ ಬರುತ್ತೆ. ಈಗ ಇದನ್ನು ಎತ್ತಿಟ್ಕೊಳ್ಳೋಣ. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಏನು ಉಳಿದಿರುತ್ತೋ ಆ ಬಟ್ಟೆಯಲ್ಲಿ ನೀಟಾಗಿ ಇದು ಮಾಡ್ತಾ ಇದ್ದೀನಿ, ಯಾಕಂದರೆ ನಾವು ಫ್ರಂಟಲ್ಲಿ ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಂಡಿದ್ವಿ, ಫ್ರಂಟಲ್ಲಿ ನಾವು ಜಾಸ್ತಿ ಮಾಡ್ಕೊತೀವಿ ಅದನ್ನು.
ಈಗ ಬ್ಲೌಸಿನ ಉದ್ದ ಬಂದು ನಮ್ಮದು ರೆಡಿ ಬಂದು 15 ಇಂಚ್ ಇರೋದ್ರಿಂದ ಪ್ಲಸ್ 2.5 ಇಂಚ್ ಅಂತ ಅಂದರೆ 15, 16, 17.5, 17 ಇಟ್ಕೊಳೋದ್ ಬದಲು 17.5ಯನ್ನು ಇಟ್ಕೊಳ್ಳೋಣ. ಸಿಗುತ್ತಾ ಇಲ್ವಾ ಒಂದ್ಸಲ ಚೆಕ್ ಮಾಡೋಣ. ಸಿಗ್ತಾ ಇಲ್ಲ ನಮ್ಗಿಲ್ಲ, 17.5 ಬಟ್ಟೆ ಸಿಗ್ತಾ ಇಲ್ಲ. ಹಂಗಾಗಿ ನಾನು ಏನು ಮಾಡ್ತೀನಿ, ಮೇಲ್ಗಡೆ ಪಾರ್ಟ್ ಮಾತ್ರ ಕಟ್ ಮಾಡಿಕೊಂಡು ಬೆಲ್ಟ್ ಪಟ್ಟಿ ನಮ್ಗೇನು ಬಟ್ಟೆ ಇಲ್ಲಿದೆ ಇಲ್ಲಿ ಕಟ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಪಾರ್ಟ್ ಅಂದರೆ ನಮ್ಮದು ಏನು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಇದನ್ನು ನೋಡಿಕೊಂಡು ನಾನು ಮೇಲ್ಗಡೆ ಮಾರ್ಕನ್ನು ಹಾಕೊತೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಶೋಲ್ಡರ್ ಸ್ಟಿಚ್ ಏನಿರುತ್ತೆ ಅಲ್ಲಿಂದ ಅಲ್ಲಿಗೆ ಎಷ್ಟೈತೆ, ಇಲ್ಲಿ ಏನು ಈ ಸ್ಟಿಚ್ ಹಾಕಿರ್ತೀವಿ, ಈ ಕೆಳಗಡೆ ಡಾಟ್ ಪಾಯಿಂಟ್ ಏನು ಹಾಕಿರ್ತೀವಿ ಅಲ್ಲಿಗೆ ಕರೆಕ್ಟಾಗಿ ಎಳೆದೇ ಇಟ್ಕೊಳ್ಳಿ ನೀವು, ಇಲ್ಲ ಅಂದರೆ ಅದು ಸರಿ ಬರಲ್ಲ. ಎಳೆದು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಎಷ್ಟು ಇಂಚ್ ಇದೆಯೋ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾವನ್ನು ಸೇರಿಸ್ಬೇಕಾಗತ್ತೆ ನಾವು. ನೋಡಿ, 12 ಕಾಲು ಐತೆ, 12 ಕಾಲು ಐತೆ, 12 ಕಾಲು ಮೇಲಿನಿಂದ 12 ಕಾಲು. ನೋಡಿ, 12 ಕಾಲಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಹಾಕಬೇಕು, ಯಾಕಂದರೆ ಇಲ್ಲಿ ಹಾಫ್ ಇಂಚು ಮಾರ್ಜಿನ್ಗೆ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ಗೆ ಹೋಗೋದ್ರಿಂದ 1 ಇಂಚು ನಾವು ಎಕ್ಸ್ಟ್ರಾ ತಗೊಬೇಕು. ಆ ಥರ ತಗೊಂಡಾಗ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಇದು ಮೇಲ್ಗಡೆ ಪಾರ್ಟ್ ಮಾತ್ರನೇ, ಬೆಡ್ ಪಟ್ಟಿಗೆ ನಾವು ಎಕ್ಸ್ಟ್ರಾ ತಗೊಬೇಕಾಗುತ್ತೆ. ಈಗ ಇಲ್ಲಿ ನಾವು ತೋರಿಸ್ತೀನಿ ನಾನು 13, 13.5, ಇನ್ನು ಸ್ವಲ್ಪ ಕೆಳಗಡೆಗೆ ಹೋಗೋಣ. ಜಾಸ್ತಿ ಇದ್ರೂ ಪರವಾಗಿಲ್ಲ, ತುಂಬ ಕಡಿಮೆ ಎಲ್ಲ ಆದರೆ ಚೆಸ್ಟಿನ ಮೇಲ್ಗಡೆಗೆ ಬಂದ್ಬಿಡುತ್ತೆ. ನಮ್ಮ ಏನು ಪಾಯಿಂಟ್ ಇರುತ್ತದು ಚೆಸ್ಟಿನ ಮೇಲ್ಗಡೆಗೆ ಬರುತ್ತೆ. ಆ ಥರ ಬರೋ ಥರ ನೋಡ್ಕೊಬೇಡಿ. ಇಲ್ಲಿ ನೆಕ್ಕಿನ ಅಗಲ ಬಂದು 3 ಇಂಚ್ ತಗೊತಾ ಇದ್ದೀನಿ. ಅವರು ಕೂಡ 3 ಇಂಚನ್ನೇ ತೆಗೆದುಕೊಂಡಿದ್ದಾರೆ, ನಾನು 3 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಶೋಲ್ಡರು ಕೂಡ 3 ಇಂಚ್ ತಗೊತೀನಿ ಕಂಪಲ್ಸರಿ. ಬ್ಯಾಕು ಮತ್ತು ಫ್ರಂಟು 3 3 ಇಂಚು. ಇಲ್ಲೂ ಕೂಡ 6, ಇಲ್ಲಿ ಹಾಫ್ ಇಂಚು ನಾವು ಏನು ಮಾರ್ಜಿನ್ಗೆ ಅಂತ ತೆಗ್ದಿದ್ದೀವಿ, ಇಲ್ಲಿಂದ ಅಲ್ಲೇನು ತೆಗೆದುಕೊಂಡು 6 ಇಂಚಸ್ಸು, ಇಲ್ಲೂ ಕೂಡ ಅಷ್ಟನ್ನೇ ನಾನು ತಗೊತೀನಿ. ಯಾವುದೇ ಚೇಂಜಸ್ ಮಾಡಲ್ಲ. ದಯವಿಟ್ಟು ಚಿಕ್ಕ ಚಿಕ್ಕದೆಲ್ಲ ನಾನು ಟೋಟಲ್ ಆಗಿ 6.5 ಅಂತ ಹೇಳಿದರೆ ನಿಮಗೆ ಜಾಸ್ತಿ ಅನ್ಸ್ಬಿಡುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ತಾ ಇದ್ದೀನಿ. ಇಷ್ಟು ತಗೊಳ್ಲೇಬೇಕು. ಕೈ ದಪ್ಪ ಇರೋರಿಗೆ ಆರ್ಮೋಲನ್ನು ನಾವು ತಗೊಳ್ಳೇಬೇಕು. ಇಲ್ಲಿಂದ 3/4 ಇಂಚ್ಗೆ ನಾನು ಒಂದು ಮಾರ್ಕನ್ನು ಹಾಕಿ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ, ತೊಂದರೆ ಇಲ್ಲ. ಇಲ್ಲಿ ನಾವು ಯಾವುದನ್ನು ಹೆಚ್ಚಿಸ್ಬೇಕು ಆ ಥರ ಏನಿಲ್ಲ, ಎಷ್ಟಿದೆಯೋ ಅಷ್ಟು ಕರೆಕ್ಟಾಗಿ ನಾವು ಮಾರ್ಕ್ ಹಾಕೊಳ್ಳೋಣ. ಎದೆ ಸುತ್ತಳತೆ ಬಂದು 9.5 ಇದೆ, ಅದಕ್ಕೆ ನಾವು ಹಾಫ್ ಇಂಚ್ ಸೇರಿಸಿ 10 ಇಂಚ್ಗೆ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಮತ್ತು ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನಿಲ್ಲ, ನಾರ್ಮಲ್ ಚೆಸ್ಟ್ ಇರೋದ್ರಿಂದ ನಾರ್ಮಲ್ ಲೈನ್. ಅಕಸ್ಮಾತ್ ಹೆವಿ ಚೆಸ್ಟ್ ಇತ್ತು ಅಂದರೆ ನೀವೇನು ಮಾಡಿ, ಅಕಸ್ಮಾತ್ ಇತ್ತು ಅಂದ್ರೆ ಅಷ್ಟೇ. ಇಲ್ಲಿ ನಾನು ತೋರಿಸ್ತೀನಿ. ಇಲ್ಲಿ ನಾವು 3 ಇಂಚ್ ಏನು ಬಿಟ್ಟಿರ್ತೀವಿ ಅದನ್ನು ಬಿಟ್ಟು ನಾವೇನು ಮಾರ್ಕಿಂಗ್ ಹಾಕಿದ್ದೀವಿ ಅಷ್ಟು ಸಿಕ್ಕಿದ್ರೆ ಓಕೆ ಸಾಕಾಗುತ್ತೆ. ನಾನು ತೋರಿಸ್ತೀನಿ ಒಂದ್ಸಲ. ಇದಾಯಿತು. ಇಲ್ಲಿ ಡಾಟ್ ಪಾಯಿಂಟ್ ನೆಕ್ಕಿನ ಡೀಪ್ ಬಂದು ಇವ್ರು ಇಟ್ಕೊತಾರೆ 7 ಇಂಚಸ್ವರೆಗೂ, 7 ಇಂಚಸನ್ನು ಇಡ್ತಾ ಇದ್ದೀನಿ. ಇಲ್ಲಿ ಏನು 3 ಇಂಚ್ಗೆ ಮಾಡಿದ್ದೆ ಅದನ್ನು ಒಂದು ಲೈನ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ.
ಅಷ್ಟೇ, ಫ್ರಂಟ್ ಪಾರ್ಟ್ ಮುಗೀತು. ಇಲ್ಲಿ ಬಂದು 1 ಇಂಚು, 1 ಇಂಚ್ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ. 1 ಇಂಚು ಈ ಥರ ಕೊಡೋಣ. ಇಲ್ಲಿಂದ 3 ಇಂಚ್ಗೆ, ದಯವಿಟ್ಟು ನೋಡ್ಕೊಳ್ಳಿ, 3 ಇಂಚ್ಗೆ ಇರಲಿ. ಇಲ್ಲಿಂದ 2.5 ಅಥವಾ 2.75ಗೊಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ, ಯಾಕಂದರೆ ಇವ್ರಿಗೆ ಹೆವಿ ಚೆಸ್ಟ್ ಇಲ್ಲ, ಮೇನ್ ಅದನ್ನು ನೋಡ್ಕೊಳ್ಳಿ. ಮಧ್ಯಕ್ಕೂ ಕೂಡ ನಾನೇನು ಮಾಡ್ತಾ ಇದ್ದೀನಿ, 3 ಇಂಚು, ಯಾವುದೇ ಅಳತೆಗೆ ತೆಗೆದುಕೊಳ್ಳಿ 3 ಇಂಚೇ ಇರಬೇಕು. ನೋಡಿ, ಈ ರೀತಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದು ಬಂದು ಸೆಂಟರ್ ಡಾಟ್ ಪಾಯಿಂಟ್ ಆಯಿತು. ಇಲ್ಲಿಂದ ಇಲ್ಲೂ ಕೂಡ ನಾವು ಇಲ್ಲಿಂದ 1 ಇಂಚ್ಗೆ 1 ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ನಿಮ್ಗೆ ಅಕಸ್ಮಾತ್ ಕನ್ಫ್ಯೂಸ್ ಆಯಿತು ಅಂದರೆ ಹಿಂಗೆ ಮಾಡ್ಕೊಳ್ಳಿ, ಯಾಕಂದರೆ ಕೆಲವ್ರಿಗೆ ಅದು ಕ್ರಾಸ್ ಬಂದ್ಬಿಡ್ತಲ್ಲ ಅನ್ಸ್ತಾ ಫೀಲ್ ಆಗ್ತಾ ಇರುತ್ತೆ. ಆ ಥರ ಆಗಬಾರ್ದು ಅನ್ನಂಗಿದ್ರೆ ನೀವು ಈ ರೀತಿ ರೌಂಡಾಗಿ ಹಾಕ್ಕೊಬೋದು. ಮತ್ತು ಇಲ್ಲಿ ಬಂದು ಒಂದು ಹಾಫ್ಗೆ, ಹಾಫ್ ಅಥವಾ ಹಾಫಿಂತ ಒಂದು ಸ್ವಲ್ಪ ಕೆಳಕಾದ್ರೂ ಪರವಾಗಿಲ್ಲ, ಒಂದು ಮತ್ತೆ ಹಾಕ್ಕೊಳ್ಳಿ. ಇಲ್ಲಿ ಡಾಟ್ ಪಾಯಿಂಟ್, ಈ ಡಾಟ್ ಪಾಯಿಂಟ್ ತುಂಬಾ ಈಸಿ ನಿಮಗೆ. ನೋಡಿ, ಈ ಥರ ಏನು ಈ ಮಾರ್ಕ್ ಇದೆ, ಈ ಮಾರ್ಕಿಂದ ನೀಟಾಗಿ ಈ ಮಾರ್ಕು ಕೂಡಬೇಕು, ಈ ಮಾರ್ಕು ಕೂಡಬೇಕು, ಅಲ್ಲಿಗೆ ಕರೆಕ್ಟಾಗಿ ತೆಗೆದುಕೊಂಡೋಗಿ ಈ ಮಾರ್ಕು ಈ ಮಾರ್ಕು ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ ಒಂದು ಲೈನ್ ಆ ಥರ ಎಳೆದ್ಬಿಟ್ಟು ನೀವು ಬೇಕಾದರೆ ಈ ಥರ ಮಾರ್ಕ್ ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ನಮ್ಮ ಚೆಸ್ಟ್ ಏನಿದೆ ಅದು ಕರೆಕ್ಟಾಗಿ ಇಲ್ಲಿ ನಮ್ಮ ಚೆಸ್ಟ್ ಪಾಯಿಂಟು ಕರೆಕ್ಟಾಗಿ ಕೂರುತ್ತೆ. ಇದು ಬಂದು ಇಲ್ಲಿಗೆ ಇರಲಿ ಡಾಟ್, ಈ ಕಡೆಗೆ ಹಾಫ್ ಇಂಚ್ ಹೋಗುತ್ತೆ, ಈ ಸಾರಿ ಕಾಲು ಇಂಚ್ ಈ ಕಡೆಗೆ ಹೋಗುತ್ತೆ, ಕಾಲು ಇಂಚ್ ಈ ಕಡೆಗೆ ಹೋಗುತ್ತೆ. ಇದನ್ನ ನಿಮ್ಗೆ ಅಕಸ್ಮಾತ್ ಇದಿದ್ರೆ ಇಲ್ಲಿ ಹಾಫ್ ಇಂಚ್ ನಾವು ಮೇಲ್ಗಡೆಗೆ ಮಾಡಿದಾಗ ಇಲ್ಲಿಂದ ಅವಾಗ ಕರೆಕ್ಟಾಗಿ ಕೂರುತ್ತದೆ. ಹೇಳ್ಬೇಕು ಅಂದರೆ ಕರೆಕ್ಟಾಗಿ ಕೂರುತ್ತೆ. ಈ ಪಾಯಿಂಟನ್ನು ಹಾಫ್ ಇಂಚು ಬೇಕಾದರೆ ನೀವು ಹಿಂಗೆ ಮಾಡ್ಕೊಬೋದು, ಇಲ್ಲ ಹಿಂಗೆ ಮಾಡ್ಕೊಂಡ್ರೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಅಷ್ಟೇ, ನನಗೆ ತುಂಬ ಎಲ್ಲ ಇಲ್ಲ. ಈಗ ಇದನ್ನು ಕಟ್ ಮಾಡೋಣ. ಇಲ್ಲೂ ಅಷ್ಟೇ ಒಂದು ಕಾಲು ಇಂಚು ಸ್ಲೋಪ್ ಕೊಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಹೇಳಿದೆ ಅಲ್ವಾ ನಾನು ತೋರಿಸ್ತೀನಿ ಅಂತ, ಇಷ್ಟನ್ನು ಬಿಟ್ಬಿಟ್ಟು ಎಷ್ಟೈತೆ ಅಂತ ನೋಡೋಣ. ಟೋಟಲ್ ಆಗಿ ಇದು ಎಷ್ಟಿದೆಯೋ ಇದು ಕರೆಕ್ಟಾಗಿ ಆಗುತ್ತೆ ಅವ್ರಿಗೆ. ನಮ್ಮ ಮಾರ್ಜಿನ್ ಬಿಟ್ಟು ಇದೆಷ್ಟಿದೆಯೋ ಅಷ್ಟು ನನಗೆ ಸಿಗಬೇಕೀಗ. 7.5 ಅಂದ್ಕೊಳ್ಳೋಣ. ಓಕೆ, 7.5, 7.5 ಅಂದ್ಕೊಳ್ಳೋಣ. 7.5 ಸಿಗುತ್ತಾ ಒಂದ್ಸಲ ಟ್ರೈ ಮಾಡೋಣ. ಇಲ್ಲಿ ಈ ಕಡೆ ಇಲ್ಲಿಗೆ ನಾನು ಸ್ಟಿಚ್ ಹಾಕೋದೇ ಇಲ್ಲಿಗೆ ಆಗಿರೋದ್ರಿಂದ ಇಲ್ಲಿಗೆ ಬರುತ್ತೆ ರೆಡಿ. ಇಲ್ಲಿ ಹಾಫ್ ಇಂಚ್ ಬಿಡಬೇಕಾಗುತ್ತೆ, 3 ಇಂಚು. ಇಲ್ಲಿ 4.5. ಓಕೆ, 7 ಇಂಚು ನಾವು ಕೇಳಿದ್ದು 7 ಇಂಚಲ್ಲ, ಇನ್ನೊಂದ್ಸಲ ನೋಡೋಣ. ಅಕಸ್ಮಾತ್ ಬೇಕು ಅಂದರೆ ನಾವು ಮಾಡ್ಕೊಳ್ಳೋಣ, ತೊಂದರೆ ಇಲ್ಲ. ನಾನು ಈ ಕಡೆ ತಗೊತೀನಿ, ರಿಂಗ್ ಪಟ್ಟಿ ಕಡೆ ಬೇಡ, ಉಪ್ಪಟ್ಟಿ ಕಡೆನೇ ತೆಗೆದುಕೊಳ್ಳೋಣ. ಹಾಫ್ ಇಂಚ್ ಬೇಕು ಅಂದರೆ 7.5 ಐತೆ.
ಇಲ್ಲಿ 3 ಇಂಚು, 4.5, 7.5. ಇನ್ನು ಸ್ವಲ್ಪ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ಹಿಂಗೆ ತಗೊಬೇಕಾಗತ್ತೆ. ನನಗಿನ್ನ ಒಂದು ಸ್ವಲ್ಪ ಬೇಕು ನೋಡಿ, ಇಲ್ಲಿ ಒಂದು ಸ್ವಲ್ಪ ಒಂಚೂರು ಅಷ್ಟೇನೆ, ಯಾಕಂದ್ರೆ ಅದು ಕರೆಕ್ಟಾಗಿರ್ಬೇಕು ಅವ್ರಿಗೆ. ಇಲ್ಲಿ ಒಂದು ಹಾಫ್ ಇಂಚ್, ಇಲ್ಲಿ ಬೇರೆ ನಮ್ಮದು ಸ್ಟಿಚಿಂಗಿಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗೋದ್ರಿಂದ ಇಲ್ಲಿ ಹಾಫ್ ಇಂಚ್ ತಗೊಂಡಿದ್ದೀನಿ. ಇವಾಗ ನಮ್ಮದು ಏನಾಗುತ್ತೆ, ಪರ್ಫೆಕ್ಟಾಗಿ ಚಿಕ್ಕ ಚಿಕ್ಕದೆಲ್ಲ ನೋಡ್ಕೊಬೇಕಾಗುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ಈ ಪಾರ್ಟು ಚಿಕ್ಕದಾಗ್ಬಿಡುತ್ತೆ. ಅವಾಗ ಏನಾಗುತ್ತೆ ನಿಮ್ಗೆ ಅನ್ಸುತ್ತೆ ತುಂಬ ಚಿಕ್ಕದಾಗ್ಬಿಡುತ್ತಲ್ವ ಅಂತ. ಹಂಗಾಗಿ ನೋಡಿಕೊಂಡು ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಒಳಗಡೆ ತಗೊತಾ ಇದ್ದೀನಿ. ಬಟ್ಟೆ ತಗೊಂಬೋದಾಗಿತ್ತು, ಪರವಾಗಿಲ್ಲ, ಒಂದು ಚಿಕ್ಕ ಪೀಸ್ ಯಾವ್ದಾದ್ರು ಕೊಟ್ಕೊತೀನಿ, ಅಂಥ ತೊಂದರೆ ಏನಾಗಲ್ಲ. ನೋಡಿ, ಇಲ್ಲಿ ನಾನು ಏನು ರೌಂಡ್ ಶೇಪ್ ಇತ್ತು ಅದನ್ನೇ ನಾನು ಕಟ್ ಮಾಡಿಕೊಂಡೆ. ನೋಡಿ, ಈಗ ನಮ್ಗೆ ಏನು ಬೇಕಾಗಿತ್ತು ಅಷ್ಟು ಸಿಕ್ತು. ನೋಡಿ, ಇಲ್ಲಿ ಒಂದು ಚೂರು ಒಂದು ಚಿಕ್ಕ ಪೀಸನ್ನು ಕೊಟ್ಕೊತೀನಿ. ನನಗೆ ಏನು ಬೇಕಾಗಿತ್ತು ಕರೆಕ್ಟಾಗಿ ಆಳತೆಗೆ ಬೇಕಾಗಿತ್ತಲ್ಲ, ಹಂಗಾಗಿ ಇದು ಆಯಿತು. ಇದು ಬೆಲ್ಟ್ ಪಟ್ಟಿ ನಾನು ಬೇರೆ ಕಟ್ ಮಾಡ್ತೀನಿ, ಇಲ್ಲಿ ಬಟ್ಟೆ ಇರೋದ್ರಿಂದ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ಇನ್ನು ಯಾವುದೇ ಒಂದು ಇದು ಬೇಕಾಗಿಲ್ಲ ಫ್ರೆಂಡ್ಸ್, ಏನು ಬೇಕಾಗಿಲ್ಲ. ನೋಡಿ, ಇಷ್ಟು ಬೆಲ್ಟ್ ಪಟ್ಟಿ ನಾರ್ಮಲ್ಲಾಗಿ ಏನು ಕಟ್ ಮಾಡ್ಕೊತೀವಿ 3.5 ಇಂಚ್, ಅದನ್ನು ಬೆಲ್ಟ್ ಪಟ್ಟಿ ಮಾರ್ಕ್ ಹಾಕೋದನ್ನು ಕರೆಕ್ಟಾಗಿ ತೋರಿಸಿ ಅಂತೀರಾ. ತುಂಬ ಏನಿಲ್ಲ, ಒಂದು ಸ್ವಲ್ಪನೇ ಹಿಂಗೆ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಡ್ಬಿಟ್ರೆ ಆಯಿತು, ಬೆಲ್ಟ್ ಪಟ್ಟಿ ಆರಾಮಾಗಿ ನಮಗೆ ಆಗುತ್ತೆ. ಇಲ್ಲಿ ನೋಡೋಣ, ಬೆಲ್ಟ್ ಪಟ್ಟಿ ನಾವೇನು ನೋಡಿ ಸಾಕಾಗತ್ತೆ ಬೆಲ್ಟ್ ಪಟ್ಟಿ, ಹಂಗಾಗಿ ಇಷ್ಟು ತೊಗೊತಾ ಇದ್ದೀನಿ. ಮತ್ತು ತುಂಬ ಜಾಸ್ತಿ ದೊಡ್ಡದೆಲ್ಲ ಬೇಡ ಬೆಲ್ಟ್ ಪಟ್ಟಿ. ಮೇಯ್ನ್ ಫ್ಯಾಬ್ರಿಕನ್ನು ಒಂದು ಸ್ವಲ್ಪ ಇದಕ್ಕಿಂತ ಒಂದು ಚೂರು ದೊಡ್ಡದಾಗಿ ನಾನು ಕಟ್ ಮಾಡ್ಕೊತೀನಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆಗಿರ್ಬೋದು, ಎಲ್ಲವನ್ನೂ ಕೂಡ ಇದರೊಳಗೆ ನಾವು ಮಾಡ್ಕೊಬೋದು, ತೊಂದರೆ ಇಲ್ಲ. ಮತ್ತು ತೋಳಿಗೂ ಕೂಡ ಒಂದು ಚಿಕ್ಕದಾಗಿ ಕಡಿಮೆ ಚಿಕ್ಕ ಒಂದು ಇದನ್ನು ಮಾಡಬೇಕು, ಬಟ್ಟೆಯನ್ನು ಕೊಡಬೇಕು, ಅದು ಸಹ ಕೊಡ್ತೀನಿ. ಮಸ್ತಾನಾಗಿ ಬಟ್ಟೆ ಇದೆಯಲ್ವ ಫ್ರೆಂಡ್ಸ್, ಆರಾಮಾಗಿ ಕುಟ್ಕೊಬೋದು. ತೋಳಿಗೆ ಬಟ್ಟೆ ಕೂಡ ಕುಟ್ಕೊಬೋದು. ಇನ್ಯಾವುದಕ್ಕೂ ನಾವು ಪೀಸನ್ನು ಕೊಡೋ ಅಷ್ಟು ಇಲ್ಲ. ನೋಡಿ, ಬೆಲ್ಟ್ ಪಟ್ಟಿ ಕೂಡ ರೆಡಿ ಆಯಿತು. ನೋಡಿದ್ರಲ್ವಾ ಫ್ರೆಂಡ್ಸ್, ಈಗ ನಾನು ಮೇಯ್ನ್ ಬಟ್ಟೆ ಕಟ್ ಮಾಡೋದನ್ನು ತೋರಿಸ್ತೀನಿ. ಇದನ್ನೆಲ್ಲ ಬಟ್ಟೆ ಮಾಡಾಕ್ತೀನಿ ನಾನು. ಯಾವ್ದಾನ ಅಕಸ್ಮಾತ್ ಪೀಸ್ ಕೊಡಬೇಕು ಅಂದ್ರೆ ಆಗ ನೋಡಿ, ತೋಳಿಗೆ ಒಂದು ಬಟ್ಟೆ ಇಲ್ಲಿದೆ, ಇನ್ನೊಂದು ಬಟ್ಟೆ ಇಲ್ಲಿದೆ. ಸ್ವಲ್ಪ ಪ್ರೆಸ್ಸಿಂಗ್ ಮಾಡೋಣ, ಜಾಸ್ತಿ ಏನು ಬೇಡ, ಸ್ವಲ್ಪ.
ಯಾಕಂದರೆ ಕರೆಕ್ಟಾಗಿ ಕೂರುತ್ತೆ. ಇನ್ನೊಂದು ಹೇಳ್ಬೇಕು ನೋಡಿ, ಸುಕ್ಲು ಸುಕ್ಲು ಇರುತ್ತೆ. ಅದು ಏನಾಗುತ್ತೆ, ಕೆಲವೊಂದು ಸಲ ನೀಟಾಗಿ ಮಾಡಿಕೊಡ್ತಾರೆ, ಕೆಲವೊಂದು ಸಲ ಹಿಂಗೆ ಸುಕ್ಲು ಸುಕ್ಲು ಆಗುತ್ತೆ. ನಾವು ವೇರ್ ಮಾಡಿದಾಗಲೂ ಕೂಡ ಇದು ಸುಕ್ಲು ಅನ್ನೋದು ಹೋಗಲ್ಲ. ಅದು ಹೇಳ್ಬೇಕು ಅಂದರೆ ನಾವೇನೇ ಐರನ್ ಮಾಡಲಿ, ಪ್ರೆಸ್ಸಿಂಗ್ ನೋಡಿ, ಇಲ್ಲಿ ಪ್ರೆಸ್ಸಿಂಗ್ ಮಾಡಿದ್ವಿ, ಇಲ್ಲಿ ಆಯಿತು. ಆದರೆ ಇಲ್ಲಿ ಯಾವುದೇ ಏನೇ ಪ್ರೆಸ್ಸಿಂಗ್ ಮಾಡಿದ್ರು ಒಂದು ಚೂರು ಚೂರು ಸುಕ್ಲು ಅನ್ನೋದು ಇದ್ದೇ ಇರುತ್ತೆ. ಈ ಫ್ಲವರ್ಸ್ ಏನಿದೆ ಇದು ಕರೆಕ್ಟಾಗಿ ಎರಡನ್ನೂ ಕೂಡ ಸೆಂಟ್ರಿಗೆ ಬರೋ ಥರ ನೋಡಿಕೊಂಡು, ನೀವು ಬೇಕಾದರೆ ಫೋಲ್ಡ್ ಮಾಡ್ಕೊಂಡು ಕೂಡ ಮಾಡ್ಬೋದು. ಇಲ್ಲಾಂದರೆ ನಾವು ಏನು ಬಟ್ಟೆ ಇರುತ್ತೆ ಅದನ್ನು ಹಾಗೆ ಇಟ್ಟು ಕೂಡ ನಾವು ತೋಳಿನ ಬಟ್ಟೆಯನ್ನು ಓಪನ್ ಮಾಡಿಬಿಟ್ಟು ಈ ಥರ ಕೂಡ ನೀವು ಕಟ್ ಮಾಡ್ಕೊಬೋದು. ನಾನಿಲ್ಲಿ ನೋಡಿ ಈ ಫ್ಲವರ್ಸ್ ಏನಿದೆ ಇದು ಕವರ್ ಮಾಡ್ಕೊಬೇಕು ನಾನು. ನೋಡಿ, ನಾನು ತೋಳಿಯನ್ನು ಬಟ್ಟೆಯನ್ನು ಕಟ್ ಮಾಡಿಕೊಂಡೆ. ಈ ಕಡೆ ನನಗೆ ಬಟ್ಟೆ ಸಿಗ್ತಾ ಇದೆ, ಈ ಕಡೆ ನಾವು ಅಟ್ಯಾಚ್ ಮಾಡಬೇಕಾಗುತ್ತೆ ಪೀಸನ್ನು. ಒಂದು ಸೈಡು ಈ ಕಡೆ ನನಗೆ ಎರಡಕ್ಕೂ ಕೂಡ ಈ ಕಡೆ ಬಟ್ಟೆ ಸಿಗ್ತಾ ಇದೆ. ನಾನು ಈ ಕಡೆ ಮಾತ್ರ ನಾನು ಏನು ಮಾಡ್ತೀನಿ, ಅಟ್ಯಾಚ್ ಮಾಡ್ತೀನಿ. ಈ ಕಡೆ ಪೀಸ್ಗೆ ನಾವು ಏನನ್ನೂ ಕೂಡ ಅಟ್ಯಾಚ್ ಮಾಡೋ ಅಷ್ಟಿಲ್ಲ, ಒಂದಕ್ಕೆ ನಾವು ಮಾಡೋ ಅಷ್ಟಿಲ್ಲ, ಒಂದಕ್ಕೆ ಮಾಡಬೇಕಾಗುತ್ತೆ. ನೋಡಿ, ಕರೆಕ್ಟಾಗಿ ಸೆಂಟ್ರಿಗೆ ಬರೋಕೆ ನೋಡಿಕೊಂಡ್ರೆ ಇಲ್ಲೂ ಬಟ್ಟೆಯನ್ನು ಕೊಡಬೇಕಾಗತ್ತೆ, ಕೊಡೋಣ. ಇದು ಡೋರಿ ಮಾಡಿದ್ರೆ ಫ್ರಿಲ್ ಹಾಕೋದಕ್ಕೆ ಮಾಡ್ಕೊತೀನಿ ನಾನು ಇದನ್ನು. ಇಲ್ಲೂ ಅಷ್ಟೇ ನೀಟಾಗಿ ಒಂದು ಗುಂಡ್ಪಿನ್ನನ್ನು ಹಾಕೊಳ್ಳೋಣ. ಇಲ್ಲಿ ನಾನು ಹಿಂಗೆ ಸ್ಟಿಚ್ ಹಾಕ್ತೀನಿ. ನಾನು ಸ್ಟಿಚ್ ಹಾಕ್ಬಿಟ್ಟು ಆಮೇಲೆ ನಾನು ಈ ಥರ ಸ್ಟಿಚ್ ಹಾಕ್ಕೊತೀನಿ, ಕಡಿಮೆ ಮಾಡ್ಕೊತೀನಿ. ನೆಕ್ಕಿನ ಅಗಲವನ್ನು ಕಡಿಮೆ ಮಾಡಿಕೊಂಡು ಆಮೇಲೆ ನಾನು ಇದನ್ನು ಮಾಡ್ಕೊತೀನಿ. ಬ್ಯಾಕ್ ಪಾರ್ಟನ್ನು ಜಾಸ್ತಿ ಡೀಪ್ ಎಲ್ಲ ಇಡಲ್ಲ. ನೋಡಿ, ಇಲ್ಲಿ ನಾನು ಇದನ್ನ ಕಡಿಮೆ ಮಾಡಿಕೊಂಡು, ನೆಕ್ಕಿನಾಗ್ಲ ಕಡಿಮೆ ಮಾಡಿಕೊಂಡು ಕಟಿಂಗ್ ಮಾಡಿದ್ದೀನಿ. ಸ್ಟಿಚಿಂಗ್ ಕೂಡ ತೋರಿಸ್ತೀನಿ ನಾನು ಯಾವ ರೀತಿ ಮಾಡೋದು ಇದನ್ನು ಸ್ಟಿಚಿಂಗ್ ಅಂತ. ಇನ್ನು ಫ್ರಂಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಇದೊಂದ್ಸಲ ಪ್ರೆಸ್ಸಿಂಗ್, ಹಂಗೆ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಏನು ಮಾಡ್ತಾರೆ ಅಂದರೆ 300 ರುಪೀಸ್ಗೆಲ್ಲ ಮಾಡಿಕೊಡ್ತಾರೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಒಂದು ಸ್ವಲ್ಪ ಹೆಂಗಾನ ಇರಲಿ ಅನ್ನೋ ಮಟ್ಟಕ್ಕೆ ಮಾಡಿಸ್ತಾರೆ. ಆದರೆ ಚೆನ್ನಾಗಿದ್ದರೆ ಒಂಥರ ಲುಕ್ಕು. ದಯವಿಟ್ಟು 10 ನಿಮಿಷದಲ್ಲಿ ಟೈಲರಿಂಗ್ ಕಲೀರಿ, 10 ನಿಮಿಷದಲ್ಲಿ ಬ್ಲೌಸ್ ಕಟಿಂಗ್ ಕಲೀರಿ. 10 ನಿಮಿಷದಲ್ಲಿ ಬ್ಲೌಸ್ ಕಟಿಂಗ್ ಮಾಡೋಕ್ಕೋಗಿ ಇದನ್ನು ಮಾಡಬೇಡಿ, ಬ್ಲೌಸನ್ನು ಹಾಳು ಮಾಡೋದೆಲ್ಲ ಬೇಡ. ನಿಧಾನ ಕಟ್ ಮಾಡಿದ್ರೆ ಪರವಾಗಿಲ್ಲ, ನೀಟಾಗಿ ಕಟ್ ಮಾಡ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಇಲ್ಲಿ ಏನು ಉಳಿದಿತ್ತು ನಮ್ಮದು, ಇಲ್ಲಿ ನಮ್ಮದು ಇದು ಬರುತ್ತೆ ನೋಡಿ. ಇಲ್ಲೂ ಅಷ್ಟೇ ನೀಟಾಗಿ ನಾನು ಐರನ್ ಮಾಡ್ತಾ ಇದ್ದೀನಿ. ನೀವೇನೇ ಮಾಡಿ, ಮೇಯ್ನ್ ಏನಪ್ಪ ಅಂದರೆ ಐರನ್ ಮಾಡಿಕೊಂಡು ಕಟಿಂಗ್ ಮಾಡಿ, ಫಿನಿಶಿಂಗ್ ಕೂಡ ಬರುತ್ತೆ, ಬಟ್ಟೆ ಕರೆಕ್ಟಾಗಿ ಬಂದಿರುತ್ತೆ, ಮೇಯ್ನ್ ಬಟ್ಟೆ ಕರೆಕ್ಟಾಗಿ ಬಂದಿರುತ್ತೆ.
ಬಟ್ಟೆ ಇಲ್ಲಿ ತುಂಬ ಕಡಿಮೆ ಇದೆ, ಇಲ್ಲಿ ಬ್ರಾಡ್ ಕೊಟ್ಕೊಬೇಕು ನಾನು, ಹಂಗೆ ಮಾಡ್ಬೇಕೀಗ. ನೋಡಿ, ನಮ್ಗೆಲ್ಲೂ ಕೂಡ ಇದಕ್ಕೆ ಡೋರಿ ಬಟ್ಟೆಗೆ ಸಿಗಲೇ ಇಲ್ಲ ಹೇಳ್ಬೇಕು ಅಂದರೆ. ಬೆಲ್ಟ್ ಪಟ್ಟಿಗೆ ಕಟ್ ಮಾಡ್ಕೊತೀನಿ. ಏನು ಇರುತ್ತೋ ಮಿಕ್ಕಿರೋದ್ರಲ್ಲಿ ನಾನು ಅಡ್ಜಸ್ಟ್ ಮಾಡಿ ಡೋರಿಗೆ ಕಟ್ ಮಾಡ್ಕೊತೀನಿ. ವರ್ಕ್ ಮಾಡಿಸಿದಾಗ ಬಟ್ಟೆ ಏನು ಮಾಡಿಬಿಡ್ತಾರೆ, ಬಾರ್ಡರನ್ನು ನೋಡಿ ಇದರೊಳಗೆ ನಾನು ಕಟ್ ಮಾಡ್ಕೊತೀನಿ ಡೋರಿಗೆ. ಓಕೆ, ಅಡ್ಜಸ್ಟ್ ಮಾಡ್ತೀನಿ. ಇಲ್ಲೊಂದು ಸ್ವಲ್ಪ ಇದೆ, ಮತ್ತು ಇದಕ್ಕೆ ಒಂದು ಸ್ವಲ್ಪ ಮಾಡಬೇಕು ನಾವು, ಬೆಲ್ಗಾಗಿರ್ಬೋದು. ಇದನ್ನು ಕಟ್ ಮಾಡ್ಕೊತೀನಿ, ಅಡ್ಜಸ್ಟ್ ಮಾಡ್ತೀನಿ, ಆಗುತ್ತೆ. ನೋಡಿ, ಇದು ಕೂಡ ಇದೆ ಡೋರಿ ಮಾಡೋದಕ್ಕೆ. ನಮ್ಮ ಎಲ್ಲ ಬಟ್ಟೆ ನೀಟಾಗಿ ಕಟ್ ಮಾಡ್ಕೊಂಡ್ವಿ. ಈ ರೀತಿ ಕಟ್ ಮಾಡ್ಕೊಳ್ಳಿ, ನಮ್ಗೆ ಯಾವುದೇ ಒಂದು ಇದು ಬರಲ್ಲ, ಫಿನಿಶಿಂಗ್ ಮಾಡೋದಕ್ಕೆ ಕಷ್ಟ ಆಗಲ್ಲ. ಬೇಕು ಅಂದರೆ ಇದನ್ನು ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟನ್ನು ತೋರಿಸಿ ಅಂದರೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.